ತಡ್ರಿ.
ಹೊಟ್ಟೆ ಭಾರ ಆಗೋದು.
ನಮಸ್ಕಾರ ಸರ್, ಯಾವ ಊರು ತಮ್ಮದು?
ನಮಸ್ಕಾರ ಸರ್. ಚಿತ್ರ ಬೆಂಗಳೂರು.
ಬೆಂಗಳೂರಲ್ಲ? ಬೆಂಗಳೂರಿಂದ ಈಗ ಒಂದು ಒಂದು ತಿಂಗಳಿಂದ ಬಂದಿದ್ರಿ ಅಲ್ವಾ?
ಹೌದೌದು.
ಏನೇನು ತೊಂದರೆಗೆ ಅಂತ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ತೋರಿಸ್ಲಿಕ್ಕೆ ಬಂದಿದ್ರಿ?
ಅದೇ ಹೊಟ್ಟೆ ಭಾರ ಆಗೋದು, ಆಮೇಲೆ ಮೋಷನ್ ಆಗ್ತಿಲ್ಲ, ಗಟ್ಟಿ ಆಗೋದು, ರಕ್ತಸ್ರಾವ ಆಗ್ತಿತ್ತು.
ಹಾಂ, ಓಕೆ ಓಕೆ. ಎಷ್ಟು ಉರಿ ಅಲ್ವಾ?
ಆಮೇಲೆ ಭಾಳ ಉರಿ. ಹಾಂ, ಮೋಷನ್ ಭಾಳ ಉರಿ.
ಮೋಷನ್ ಹೋಗೋ ಜಾಗದಲ್ಲಿ ಉರಿ, ಆಮೇಲೆ ಹೊಟ್ಟೆ ಜಾಸ್ತಿ ಇತ್ತಲ್ವಾ ನಿಮ್ಮದು?
ಹೌದು, ದಪ್ಪ ಇತ್ತು ಹೊಟ್ಟೆ, ಈಗ ತೆಳ್ಳಗಾಗಿದೆ.
ಹೊಟ್ಟೆ ಫುಲ್ ಸಣ್ಣ ಆಗ್ಬಿಟ್ಟಿದ್ದೀರಾ?
ಹಾಂ ಹಾಂ.
ಓಕೆ.
ಈಗ ಮೋಷನ್ ಎಲ್ಲ ಚೆನ್ನಾಗಿ ಆಗ್ತಿದೆ, ಎರಡು ಸಲ ಆಗ್ತಿದೆ, ತೆಳುವಾಗಿ ಆಗ್ತಿದೆ.
ಗ್ಯಾಸ್ಟ್ರಿಕ್ಕು ಇಲ್ಲ, ಹಾಂ, ಕಮ್ಮಿ ಆಗಿದೆ.
ಗ್ಯಾಸ್ಟ್ರಿಕ್ಕು ಕಡಿಮೆ ಇಲ್ಲ, ಸ್ವಲ್ಪ ಆಮೇಲೆ ಕಡಿಮೆ ಆಗಿದೆ.
ಹ್ಞೂ. ಆಮೇಲೆ ಸೊಂಟ ನೋವು ಏನಾರ ಇರೋದಾ?
ಸೊಂಟ ನೋವು ಏನಿಲ್ಲ, ಆರಾಮಾಗಿದ್ದೀನಿ.
ಹ್ಞೂ.
ಸ್ವಲ್ಪ ಕಾಲು, ಮೊಣಕಾಲು ಸ್ವಲ್ಪ
ಈ ಸಮಸ್ಯೆ ನಿಮಗೆ ಎಷ್ಟು ವರ್ಷದಿಂದ ಇತ್ತು?
ಆಗಲೇ ಒಂದು ವರ್ಷದ ಮೇಲೆ ಇತ್ತು.
ಹಾಂ, ಇಲ್ಲಿಗೆ ಬಂದ ಮೇಲೆ ಈಗ ಆರಾಮಾಗಿದ್ದೀರಿ,
ಹಾಂ, ಪೂರ್ತಿ fifty more than fifty percent ಕಡಿಮೆ ಆಗಿದೆ.
ಹಾಗಾಗಿ ಇನ್ನೊಂದು ಸರಿ ತಗೊಳಕ್ ಬಂದ್ರಿ ಮೆಡಿಸಿನ್.
ಹೌದೌದು, ಸೆಕೆಂಡ್ ಮಂತ್ಗೆ ವೆಯ್ಟ್ ಕಡಿಮೆ ಆಗಿದೆ.
ವೆಯ್ಟ್ ಕಮ್ಮಿ ಆಗಿದೆ, ಸ್ಲಿಮ್ ಆಗಿದ್ದೀರಲ್ವಾ?
ಹ್ಞೂ, ಹಗುರಾಗಿದೆ, ಬಾಡಿನೇ ಹಗುರಾಗಿದೆ.
ಆಕ್ಟಿವ್ ಆಗಿದ್ದೀರಾ ಈಗ?
ಲವಲವಿಕೆಯಿಂದ ಇದ್ದೀನಿ ಓಡಾಡ್ಕೊಂಡು.
ಓಕೆ. ಆಮೇಲೆ ನಮ್ಮ ಮೆಡಿಸಿನ್ ಏನಾರ ಸೈಡ್ ಎಫೆಕ್ಟ್ ಇದೆಯಾ?
ಏನು ಸೈಡ್ ಎಫೆಕ್ಟ್ ಏನಿಲ್ಲ,
ನಿಜ ಹೇಳ್ತಿದ್ದೀರಿ?
ಫ್ರೆಶ್ ಇರ್ತೀನಿ ಲವಲವಿಕೆಯಿಂದ.
ಆಮೇಲೆ ಡಾಕ್ಟರ್ ಲಂಚ ಕೊಟ್ಟು ಈ ಥರ ಹೇಳಿ ಅಂತ ಹೇಳ್ತಿದಾರ?
ಏ ಏನಿಲ್ಲ, ನಾವು ಯಾ ಯೂಟ್ಯೂಬ್ ನೋಡ್ಕೊಂಡು ಅವ್ರು ಇವ್ರು ಹೇಳಿದ್ದು ನೋಡ್ಕೊಂಡು ಬಂದಿದ್ದೆ ಅಲ್ಲಿ ಡಾಕ್ಟರ್.
ಇರೋದು ಹೇಳ್ತಿದ್ದೀರಾ? ಹಾ, ಬಂದಿದ್ದು ಏನು ವೇಸ್ಟ್ ಏನಾಗ್ಲಿಲ್ವಾ?
ಹಾ, ದೋಖ ಇಲ್ಲ, ಖಂಡಿತ ಒಳ್ಳೇದಾಯಿತು.
ದೋಖ ಇಲ್ಲಲ್ಲ? ಓಕೆ, ಕರೆಕ್ಟ್ ಅಲ್ಲ ಸರ್? ಅವ್ರ ಫ್ರೆಂಡ್ ಅಲ್ಲ ನೀವು?
ಇಲ್ಲ, ನಾನು ಇವರು ನಮ್ಮ ಬ್ರದರ್ ಇಲ್ಲ, ಒಳಕಾರಿ.
ಬ್ರದರ್ ಇಲ್ಲ ಅಲ್ಲ? ಲಾಸ್ಟ್ ಟೈಮ್ ನೋಡಿದ್ರಲ್ಲ, ಹೊಟ್ಟೆ ದಪ್ಪ ಇತ್ತು ಅವ್ರದ್ದು.
ಹೌದು,
ಹಾಂ, ಈಗ ಚೆನ್ನಾಗಿದಾರಲ್ಲ?
ಪರವಾಗಿಲ್ಲ.
ಹಾಂ, ಓಕೆ, ರೈಟ್. ಒಳ್ಳೇದಾಗಲಿ ಸರ್, thank you.